ಹಾಯ್ ವೀಕ್ಷಕರೇ, wish you happy new year. ಇವತ್ತು ಹೊಸ ವರ್ಷದ ಖುಷಿಗಾಗಿ ನಾವು ಹೊನ್ನಗನಹಟ್ಟಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಪುಣ್ಯಕ್ಷೇತ್ರಕ್ಕೆ ಹೋಗಿದ್ದೆವು. ಅಲ್ಲಿ ಇವತ್ತು ಹೊಸ ವರ್ಷ ಆಗಿದ್ದರಿಂದ ಜನ ತುಂಬ ಸೇರಿದ್ದರು. ಹಾಗೆ ಇಲ್ಲಿ ತುಂಬ ವಿಶೇಷತೆ ಏನಂದರೆ, ಗುರುವಾರ ಗುರುವಾರ ತುಂಬ ಜನ ಸೇರ್ತಾರೆ. ಹಾಗೆ ಇಲ್ಲಿ ಕಾಯಿ ಕಟ್ಟುವುದು ತುಂಬ ಶ್ರೇಷ್ಠ. ನಮ್ಮ ಮನಸ್ಸಿನ ಯಾವುದಾದ್ರೂ ಕೋರಿಕೆ ಹೇಳಿ ಕಾಯಿ ಕಟ್ಟುವುದರಿಂದ ನಮ್ಮ ಎಲ್ಲ ಹರಕೆಗಳು ತೀರುತ್ತವೆ. ಇದೇ ನೋಡೋಣ ಬನ್ನಿ ನಮ್ಮ ಶ್ರೀ ಪೂಜ್ಯ ಗುರು ರಾಘವೇಂದ್ರ ಸ್ವಾಮಿ ಪುಣ್ಯಕ್ಷೇತ್ರ. ನೋಡಿ, ಇದೇ ನಮ್ಮ ಗುರು ರಾಘವೇಂದ್ರ ಸ್ವಾಮಿ. ಇವರು ನಂಬಿದವರನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ನೋಡಿ, ಇಲ್ಲಿ ತುಪ್ಪದ ಬತ್ತಿ ಹಚ್ಚುವುದು ಬಹಳ ಶ್ರೇಷ್ಠ ಹಾಗೂ 21 ವಾರ ಕಾಯಿ ಕಟ್ಟುವುದು ತುಂಬ ಶ್ರೇಷ್ಠ. ಎಷ್ಟೊಂದು ಜನರಿಗೆ ಕಾಯಿ ಕಟ್ಟಿ ಅವರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡಿದ್ದಾರೆ. ನೋಡಿ, ಇವತ್ತು ಗುರುವಾರ ಹೊಸ ವರ್ಷ ಆದುದರಿಂದ ಎಷ್ಟು ಜನ ಇದ್ದರು ಅಂದರೆ, ನನ್ನ ಮಗಳು ಕೂಡ ಹೇಳ್ತಾ ಇದ್ದಾಳೆ ನೋಡಿ ದೇವ್ರ ಬಗ್ಗೆ. ನೋಡಿ, ಎಲ್ಲ ಫುಲ್ಲು ಸುತ್ತ ಕಾಯಿ ಹೇಗೆ ಕಟ್ಟಿದ್ದಾರೆ ನೋಡಿ, ಜಾಗನೇ ಇಲ್ದಂಗೆ ಕಾಯಿ ಕಟ್ಟಿದ್ದಾರೆ ನೋಡಿ. ಫುಲ್ಲು ದೇವಸ್ಥಾನ ಫುಲ್ಲು ಕಾಯಿ ಕಟ್ಟಿದ್ದಾರೆ. ಎಷ್ಟೋ ಜನ ಕಾಯಿ ಕಟ್ಟಿ ತಮ್ಮ ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಂಡಿದ್ದಾರೆ. ಇದು ಬಹಳ ಪುಣ್ಯ, ದೊಡ್ಡ ಶ್ರೇಷ್ಠವಾದ ಪುಣ್ಯಕ್ಷೇತ್ರ. ನಮ್ಮ ಗುರು ರಾಘವೇಂದ್ರ ಸ್ವಾಮಿ ಅವರು ನಮ್ಮದವ್ರನ್ನ ಯಾವತ್ತೂ ಕೈ ಬಿಡಲ್ಲ. ನೋಡಿ, ಎಷ್ಟೊಂದು ಜನ ಇದ್ದಾರೆ ನೋಡಿ. ಈ ಥರ ತುಪ್ಪದ ಬತ್ತಿ ಹಚ್ತಾ ಇರ್ತಾರೆ. ಕಾಯಿ ಕಟ್ಟುವವರು, ದೀಪ ಹಚ್ಚುವವರು ಇವತ್ತು ತುಂಬ ಜನ ಸೇರಿದರು. ನೋಡಿ, ಎಷ್ಟು ಜನ ಇದ್ದಾರೆ. ಹಾಗೆ ಇಲ್ಲಿ ಎಲ್ಲ ಪೂಜೆ ಎಲ್ಲ ಆದ ನಂತರ ಹೊರಗಡೆ ಬಂದರೆ ಎಲ್ಲರಿಗೂ ಅನ್ನದಾನ ವಿತರಣೆ ಮಾಡ್ತಿರ್ತಾರೆ ಪ್ರಸಾದ ರೀತಿಯಲ್ಲಿ. ನೋಡಿ, ಇದೇ ನಮ್ಮ ರಾಘವೇಂದ್ರ ಸ್ವಾಮಿ. ನೋಡಿ, ಎಷ್ಟು ಜನ ದೀಪ ಹಚ್ಚುತ್ತಾ ಇದ್ದಾರೆ. ನಮ್ಗೆ ಇವತ್ತು ಹೊಸ ವರ್ಷ ಆದ್ದರಿಂದ ನಾವು ಹೋಗಿದ್ದೆವು. ಪ್ರತಿ ಸಲನೂ ಹೋಗ್ತಾ ಇರ್ತೀವಿ ಗುರುವಾರ ಗುರುವಾರ. ಹಾಗೆ ದೇವಸ್ಥಾನ ಮುಗಿಸ್ಕೊಂಡು ಬರ್ತಾ ನಮ್ಮ ಯಜಮಾನ್ರು ನಮಗೆ ದಹಿ ಪುರಿ ಕೊಡಿಸಿದ್ರು. ದಹಿ ಪುರಿ, ಬೇಲ್ಪುರಿ, ಆಮೇಲೆ ಮಸಾಲೆ ಪುರಿ ಮೂರು ತಿಂದ್ವಿ. ತುಂಬ ಟೇಸ್ಟಾಗಿ ಚೆನ್ನಾಗಿತ್ತು. ನಾನು, ನನ್ನ ಮಗಳು, ನಮ್ಮ ಯಜಮಾನ್ರು ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ನೋಡಿ, ದಹಿ ಪುರಿ ಒಂದು ಒಳ್ಳೆ ಚೆನ್ನಾಗಿತ್ತು. ಒಳ್ಳೆ ಔಟ್ ಆಫ್ ಇದು ಇದ್ದಂಗೆ ಹೋಗಿದ್ವಿ. ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿತ್ತು.